ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸೋನಿಯಾ ಅಂತ. ಆ್ಯಂಡ್ ಇವತ್ತು ನಾವು ಎಚ್ ಎಸ್ ಜಿ ಟೆಸ್ಟ್ ಬಗ್ಗೆ ಡೀಟೇಲ್ ಆಗಿ ಮಾತಾಡೋಣ. ನಿಮಗೆ ಈ ವಿಡಿಯೋದಲ್ಲಿ authentic, complete and time saving information about H S G test ಕರೆಕ್ಟಾಗಿ ಸಿಗುತ್ತೆ. ಓಕೆ, ಸೊ ಅಥೆಂಟಿಕ್ ಯಾಕೆ ಅಂದರೆ ನಾನು doctor Sonia, gynecologist, consultant gynecologist and obstetrician, Ashoka Sanjeevani Hospital, Shivamogga, with fifteen years of experience ನಿಮ್ಮ ಮುಂದೆ ಈ ಟಾಪಿಕ್ ಹೇಳ್ತಾ ಇದ್ದೀನಿ. So definitely it is authentic ಅಲ್ವಾ? ನೆಕ್ಸ್ಟ್, ನಾನು ದಿವಸ ಎಚ್ ಎಸ್ ಜಿ ಪೇಷಂಟ್ನ ನೋಡ್ತೀನಿ ಅಲ್ವಾ? ದಿವಸ ಎಚ್ ಎಸ್ ಜಿ ಟೆಸ್ಟ್ ಮಾಡೋದರಿಂದ ಪೇಷಂಟ್ ಮನಸ್ಸಲ್ಲಿ ಏನೇನು ವಿಚಾರಗಳು ಇರ್ತವೆ, ಏನೇನು ಯೋಚನೆಗಳು ಇರ್ತವೆ, ಅದೆಲ್ಲ ನನಗೆ ಕರೆಕ್ಟಾಗಿ ಅರ್ಥ ಆಗತ್ತೆ. ನಿಮ್ಮ ಮನಸ್ಸಲ್ಲಿ ಇರುತ್ತಲ್ಲ, ನಿಮ್ಮ ಮನಸ್ಸಲ್ಲಿ ಭಯ ಇರುತ್ತೆ ಕೆಲವೊಂದು ಸತಿ. ಏನು ಭಯ ಇರುತ್ತೆ? ಯಾವ ಟೆಸ್ಟಪ್ಪ, ಮೈಗೆ ಏನು ಮಾಡ್ತೇವೆ, ಕರೆಕ್ಟಾಗಿ ಮಾಡ್ತೇವೆ ಅಥವಾ ಇಲ್ಲ, ಇದೇ ದಾರಿನಾ, ಬೇರೆ ಯಾವುದು ಮಾರ್ಗ ಇಲ್ಲ, ಅಥವಾ ತುಂಬ ನೋವು ಆಗತ್ತಾ, ಏನಾದ್ರು ಇಂಜೆಕ್ಷನ್ಸ್ ಕೊಡ್ತಾರಾ, ತುಂಬ ನೋವು ಆಗತ್ತಾ, ಅಥವಾ ರೇಡಿಯೇಷನಲ್ಲಿ ಹೇಗೆ, ನಾನು ಸಪೋಸಿಂಗ್ ನೆಕ್ಸ್ಟ್ ಪ್ರೆಗ್ನೆಂಟ್ ಆಗ್ತೀನಿ ಅಂದರೆ ರೇಡಿಯೇಷನ್ನಿಂದ ಬರೋರು ಮಗುಗೆ ಏನಾದ್ರು ತೊಂದರೆ ಆಗೋಕ್ಕೆ ಸಾಧ್ಯ ಇದೆಯಾ? ಅದೆಲ್ಲ ಪ್ರಶ್ನೆಗಳು ನಿಮ್ಮ ಮನಸ್ಸಲ್ಲಿ ಬರ್ತಾ ಇರ್ತೇವೆ ಅಲ್ವಾ? ಸೊ ಆ ಪ್ರಶ್ನೆಗಳನ್ನ ಉತ್ತರ ನಿಮಗೆ ಕರೆಕ್ಟಾಗಿ ಈ ಪ್ಲ್ಯಾಟ್ಫಾರ್ಮಲ್ಲಿ ಸಿಗತ್ತೆ. ಸೊ ಅದು ಬಗ್ಗೆ ಯೋಚನೆ ಮಾಡೋದು ಬೇಡೇ ಬೇಡ. So first question, H S G test ಅಂದರೆ ಏನು? C H S G test ಒಂಥರದ್ದು tube test ಇರುತ್ತೆ. ಓಕೆ, ನಾವು what is tube ಅಂದರೆ ಟ್ಯೂಬ್ ಟೆಸ್ಟ್ ಮೂರ್ನಾಲ್ಕು ಥರದ್ದು ಇರುತ್ತೆ. One is H S G ಅಂದರೆ hysterosalpingography, one is saline salpingography, one is diagnostic hysterolaparoscopy. Okay, ಅದರಿಂದ one tube test is H S G test. ನಾವು what is tube ಅಂದರೆ fallopian tube ಏನಿದೆ, ಇದು ಯೂಟ್ರಸ್, ಗರ್ಭಕೋಶ್ ಮತ್ತು ಅಂಡಾಶಯ ಮಧ್ಯದು one muscular thin tubal structure ಇದೆ. ಓಕೆ, ಈ muscular thin tubal structure uterus ಮತ್ತು ಅಂಡಾಶಯ ಮಧ್ಯದಲ್ಲಿ ಇರುತ್ತೆ. ಇದರಿಂದ length ten to twelve centimetres ತನಕ ಇರ್ಬೋದು. ಓಕೆ, ಇದರದ್ದು ಫಂಕ್ಷನ್ ಏನು, ಏನು ಕೆಲಸ ಮಾಡತ್ತೆ ಅದು? ಸಿ, ಫಸ್ಟ್ ಕೆಲಸ ಎಗ್ಗಿಗೆ ಅಂಡಾಶಯದಿಂದ ಟ್ಯೂಬಲ್ಲಿ ತಗೊಂಡು ಹೋಗೋದು. ಓಕೆ, ಅದಾದಮೇಲೆ ವೀರ್ಯಾಣುಗೆ ಗರ್ಭಕೋಶದಿಂದ ಟ್ಯೂಬಿಗೆ ತಗೊಂಡು ಬರೋದು. ಓಕೆ, ಸೊ that ಈ ಎಗ್ಗಿಗೆ ವೀರ್ಯಾಣು ಸಿಗತ್ತೆ. ಓಕೆ, ಈ ಎಗ್ ಆ್ಯಂಡ್ ವೀರ್ಯಾಣು ಎರಡು ಮೀಟ್ ಮಾಡ್ತೇವೆ ಇಲ್ಲಿ ಟ್ಯೂಬಲ್ಲಿನೇ is the third function. And ಅಂದರೆ ಫರ್ಟಿಲೈಸೇಷನ್. ಆ್ಯಂಡ್ ಫರ್ಟಿಲೈಸೇಷನ್ ಅಂದರೆ ಮೀಟ್ ಆದಮೇಲೆ ಫರ್ಟಿಲೈಸ್ ಎಗ್ಗಿಗೆ ಟ್ರಾನ್ಸ್ಪೋರ್ಟ್ ಮಾಡಬೇಕು ಇಲ್ಲಿ ಗರ್ಭಕೋಶದಲ್ಲಿ. ಇದು ನಾಲ್ಕು ಫಂಕ್ಷನ್ನ ಯಾರು ಮಾಡತ್ತೆ? ಟ್ಯೂಬ್ ಮಾಡತ್ತೆ. Okay, so tube is such an important structure ಅಲ್ಲ. ಇದು ಇಷ್ಟೇ ಇಂಪಾರ್ಟೆಂಟ್ ಸ್ಟ್ರಕ್ಚರಿಗೆ.
ಏನಾದ್ರು ಬ್ಲಾಕೇಜ್ ಆಯಿತು ಅಂದರೆ ಪ್ರೆಗ್ನೆನ್ಸಿ ಆಗೋದು ಕಷ್ಟ ಆಗತ್ತಲ್ಲ. ಸೊ ಎಚ್ ಎಸ್ ಜಿ ಟೆಸ್ಟಿಂದ ನಮಗೆ ಗೊತ್ತಾಗತ್ತೆ ಈ ಟ್ಯೂಬ್ ಓಪನ್ ಇದೆ ಅಥವಾ ಇಲ್ಲ. ಸೊ ಎಚ್ ಎಸ್ ಜಿ ಟೆಸ್ಟಲ್ಲಿ ನಾವು ಏನು ಮಾಡ್ತೀವಿ, ಕೆಳಗಿಂದ ವಜೈನದಿಂದ ಒಂದು ಡೈ ಹಾಕ್ತೀವಿ, ಗರ್ಭಕೋಶ ಮುಖದಿಂದ ಒಂದು ಡೈ ಹಾಕ್ತೀವಿ. ಆ ಡೈ ಸಪೋಸಿಂಗ್ಲಿ ಇದು ಎರಡು ಟ್ಯೂಬಿಂದ ಮುಖ ಓಪನ್ ಇದ್ರೆ ಆ ಡೈ ಹೊಟ್ಟೆ ಒಳಗೆ ಹೋಗುತ್ತೆ, ಆಯಿತಾ? ಸೊ ನಾವು ಎಕ್ಸ್ರೇ ತಗೊಂಡು ತಕ್ಷಣ ನಮಗೆ ಎಕ್ಸ್ರೇಯಲ್ಲಿ ನೋಡಿ ಗೊತ್ತಾಗತ್ತೆ ಟ್ಯೂಬ್ ಓಪನ್ ಇದೆ ಅಥವಾ ಇಲ್ಲ. ಸೊ ಈ ಥರ ಎಚ್ ಎಸ್ ಜಿ ಟೆಸ್ಟ್ ಮಾಡ್ತೀವಿ. ಓಕೆ, ಸೊ ಎಚ್ ಎಸ್ ಜಿ ಟೆಸ್ಟಿಂದ ನಮಗೆ ಟ್ಯೂಬ್ ಬಗ್ಗೆ ಎಲ್ಲ ಗೊತ್ತಾಗತ್ತಂದರೆ ಎಲ್ಲ ಕಪಲ್ಸಿಗೆ ಇದು ಮಾಡಿಸ್ಬೇಕಾ? ಇಲ್ಲ. ಎಚ್ ಎಸ್ ಜಿ ಟೆಸ್ಟ್ ಎಲ್ಲ ಕಪಲ್ಸಿಗೂ ಮಾಡಿಸ್ಲಿಕ್ಕೆ ಏನು ಅವಶ್ಯಕತೆ ಇಲ್ಲ. ಮಾತ್ರ ಬಂಜೆತನದು ಪ್ರಾಬ್ಲಮ್ ಯಾರ್ಯಾರಿಗೆ ಇರುತ್ತೆ ಅಂಥ ಕಪಲ್ಸಿಗೆ ಮಾಡಿಸ್ಬೇಕು. ಓಕೆ, ಸೊ ಯಾವ್ಯಾವ ಕಪಲ್ಸ್ ಒನ್ ಇಯರ್ ತನಕ ಜೊತೆಗೆ ಇದ್ದರೂ ಕೂಡ ಪ್ರೆಗ್ನೆಂಟ್ ಆಗಲ್ಲ ಅಂಥ ಕಪಲ್ಸಿಗೆ ಎಚ್ ಎಸ್ ಜಿ ಟೆಸ್ಟ್ ಅಂತ ಮಾಡಿಸ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಕ್ವೆಶ್ಚನ್, ಎಲ್ಲ ಇನ್ಫರ್ಟೈಲ್ ಕಪಲ್ಸಿಗೆ ಅಥವಾ ಎಲ್ಲ ಬಂಜೆತನ ಯಾರ್ಯಾರಿಗೆ ಆಗತ್ತೆ ಅಂತ ಕಪಲ್ಸಿಗೆ ಫಸ್ಟಾಗಿ ಬಂದ್ಬಿಟ್ಟು ಎಚ್ ಎಸ್ ಜಿ ಟೆಸ್ಟೇ ಮಾಡಿಸ್ಬೇಕಾ? ಇಲ್ಲ. ಯಾವಾಗ ಇನ್ಫರ್ಟಿಲಿಟಿ ಅಂತ ಪ್ರಾಬ್ಲಮ್ ನಿಮಗೆ ಇರತ್ತೆ, ಅಂದರೆ ಪೇಷಂಟಿಗೆ ಇರುತ್ತೆ, ಆವಾಗ ನಾವು ಫಸ್ಟು ಇವ್ರದ್ದು ಹಿಸ್ಟ್ರಿ ತಗೋಬೇಕು, ಆಯಿತಾ? ಫುಲ್ ಡೀಟೇಲ್ ಹಿಸ್ಟ್ರಿ ತುಂಬ ಇಂಪಾರ್ಟೆಂಟ್ ಇದೆ. ಅಂದರೆ ಪೇಷಂಟಿಗೆ ಪೇಷಂಟ್ದು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗೆ ಇದೆ, ನೀವು ಮಾಡ್ತಿರೋ ಆಕ್ಯುಪೇಷನ್ ಯಾವುದು, ನಿಮಗೆ ಫ್ಯಾಮಿಲಿ ಸ್ಟ್ರೆಸ್, ವರ್ಕ್ ಸ್ಟ್ರೆಸ್ ಎಷ್ಟಿದೆ, ಅದಾದಮೇಲೆ ಹಸ್ಬೆಂಡ್ ವೈಫಿಗೆ ಜೊತೆಗೆ ಇರಲಿಕ್ಕೆ ಟೈಮ್ ಸಿಗತ್ತೆ ಅಥವಾ ಇಲ್ಲ, ಪರ್ಟಿಕ್ಯುಲರ್ಲಿ ಓವ್ಯುಲೇಷನ್ ಯಾವಾಗ ಎಗ್ ಮೆಚ್ಯೂರ್ ಆಗುತ್ತೆ ಆವಾಗ ಇಬ್ರಿಗೆ ಟೈಮ್ ಸಿಗುತ್ತೆ ಅಥವಾ ಇಲ್ಲ. ಕೆಲವೊಂದು ಸತಿ ಇಬ್ಬರು ಬೇರೆ ಬೇರೆ ಊರಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ, ಅವರಿಗೆ ಜೊತೆಗೆ ಇರಲಿಕ್ಕೆ ಟೈಮು ಸಿಗೋದಿಲ್ಲ. ಇದು ಎಲ್ಲ ಪ್ರಾಬ್ಲಮ್ಸಿಗೆ ಫಸ್ಟ್ ನಾವು ಅಡ್ರೆಸ್ ಮಾಡಬೇಕು. ಅದಾದಮೇಲೆ ಒನ್ ಹಸ್ಬೆಂಡ್ ಸಿಮೆನ್ ಅನಾಲಿಸಿಸ್ ಮಾಡಿಸ್ಬೇಕು. And then one scanning is also important. ಆ ಸ್ಕ್ಯಾನಿಂಗಲ್ಲಿ ನಮಗೆ ಯೂಟ್ರಸ್ ಪ್ಲಸ್ ಓವರೀಸಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆ ಅಥವಾ ಇಲ್ಲ ಎಲ್ಲ ಗೊತ್ತಾಗತ್ತೆ. ನೆಕ್ಸ್ಟ್ ನಾವು ಎಚ್ ಎಸ್ ಜಿ ಟೆಸ್ಟಿಗೆ ಹೋಗ್ತೀವಿ. Okay, next question is H S G test ನಾವು ಯಾವಾಗ ಮಾಡಿಸ್ಬೇಕು? See, H S G test is always done in the first half of the cycle. ಅಂದರೆ ಪೀರಿಯಡ್ಸ್ ಆಗಿ ಹತ್ತು ದಿವಸ ಒಳಗೇನೆ ನಾವು ಎಚ್ ಎಸ್ ಜಿ ಟೆಸ್ಟ್ ಮಾಡಿಸ್ಬೇಕು. Okay, because we have to be very confirm, like pregnancy ಏನು ಇರಬಾರ್ದು ಅಂತ. ಓಕೆ, ಸೊ ಯಾವಾಗಲೂ H S G test periods ಆಗಿ ಹತ್ತು ದಿವಸ ಒಳಗೇನೆ ಮಾಡ್ತೀವಿ. Next, H S G test ತುಂಬ ಪೇನ್ಫುಲ್ ಆಗಿರುತ್ತಾ ಅಥವಾ ಇಲ್ಲ? ಸೊ ಎಚ್ ಎಸ್ ಜಿ ಟೆಸ್ಟಲ್ಲಿ ಚೂರು ಪೇನ್ ಬರುತ್ತೆ. ಚೂರು ಪೇನ್ ಬರಲ್ಲ ಅಂತ ಹೇಳಲಿಕ್ಕೆ ಬರಲ್ಲ, ಬಟ್ it's okay. ನಾವು ಅದಕ್ಕೋಸ್ಕರನೇ ಟೆಸ್ಟ್ ಆಗೋಕ್ಕಿಂತ ಮುಂಚೆಯೇ ಪೇಷಂಟ್ಸಿಗೆ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟಿರ್ತೀವಿ. ಸೊ ಅಷ್ಟೇನು ಪ್ರಾಬ್ಲಮ್ ಆಗಲ್ಲ. ಆದರೂ ಸಪೋಸಿಂಗ್ಲಿ ನೀವು ತುಂಬ ಸೆನ್ಸಿಟಿವ್ ಆಗಿದ್ದೀರಾ ಅಂದರೆ ನೀವು ನಿಮ್ಮ ಡಾಕ್ಟರ್ ಹತ್ರ ಅನಸ್ಥೀಸಿಯಾ ಬಗ್ಗೆ ಕೂಡ ವಿಚಾರಿಸ್ಬೋದು. ಓಕೆ.
ಅದಾದಮೇಲೆ ಹೆಚ್ ಎಸ್ ಜಿ ಟೆಸ್ಟಿಂದು ಸೈಡ್ ಎಫೆಕ್ಟ್ಸ್ ಏನೇನಿದೆ? ಸಿ, ಹೆಚ್ ಎಸ್ ಜಿ ಟೆಸ್ಟದು ಸೈಡ್ ಎಫೆಕ್ಟ್ಸಲ್ಲಿ ಕೆಲವೊಬ್ರಿಗೆ ಚೂರು ಹೊಟ್ಟೆ ನೋವು ಬರ್ಬೋದು, ಕೆಲವೊಬ್ರಿಗೆ ವಾಂತಿ ಬರೋ ಥರ ಅನಿಸ್ಬೋದು. ಓಕೆ, then ಕೆಲವೊಬ್ರಿಗೆ ಚೂರು ಮೈಲ್ಡ್ ಫೀವರ್ ಏನಾದ್ರು ಬರ್ಬೋದು. ನಾವು ಹೆಚ್ ಎಸ್ ಜಿ ಟೆಸ್ಟಲ್ಲಿ ಒಂದು ಟ್ರಾನ್ಸ್ಲ್ಯೂಸೆಂಟ್ ಲಿಕ್ವಿಡ್ ಡೈ ಯೂಸ್ ಮಾಡ್ತೀವಿ ಅಲ್ಲ, ಆ ಡೈಯಿಂದ ಯಾರು ಅಲರ್ಜಿಕ್ ಇರ್ತಾರೆ ಅವರಿಗೆ ಚೂರು ಸಮಸ್ಯೆ ಬರ್ಬೋದು. ಬಟ್ ಹಾಸ್ಪಿಟ್ಲಲ್ಲಿ ಎಲ್ಲ ವ್ಯವಸ್ಥೆ ಇರೋದರಿಂದ ಟೆನ್ಷನ್ ಆಗೋ ನೆಸೆಸಿಟಿ ಏನೂ ಇಲ್ಲ. Next, H S G test ಇಂದ ಪ್ರೆಗ್ನೆನ್ಸಿ ಬೇಗ ಆಗತ್ತಾ? ಎಸ್, ನಾವು ಹೆಚ್ ಎಸ್ ಜಿ ಟೆಸ್ಟಲ್ಲಿ ಟ್ರಾನ್ಸ್ಲ್ಯೂಸೆಂಟ್ ಲಿಕ್ವಿಡ್ ಡೈ ಹಾಕ್ತೀವಿ ಅಲ್ಲ, ಸೊ ಆ ಡೈ ಇಂಜೆಕ್ಟ್ ಮಾಡೋ ಫೋರ್ಸಿಂದ ಎಲ್ಲೇ ಸಣ್ಣ ಪುಟ್ಟ ಮ್ಯೂಕೋಸಲ್ ಬ್ಲಾಕೇಜ್ ಇರುತ್ತಲ್ಲ, ಆ ಬ್ಲಾಕೇಜ್ ಕ್ಲಿಯರ್ ಆಗುತ್ತೆ. ಇದರಿಂದ ನೆಕ್ಸ್ಟ್ ತ್ರೀ ಮಂತ್ಸ್ ಒಳಗೆ ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಹೆಚ್ ಎಸ್ ಜಿ ಟೆಸ್ಟಲ್ಲಿ ನಾವು ಎಕ್ಸ್ರೇ ರೇಡಿಯೇಷನ್ ಯೂಸ್ ಮಾಡ್ತೀವಿ ಅಲ್ಲ, ಈ ಎಕ್ಸ್ರೇ ರೇಡಿಯೇಷನಿಂದ ಸಪೋಸಿಂಗ್ಲಿ ನೀವು ಇದೇ ತಿಂಗಳು ಪ್ರೆಗ್ನೆಂಟ್ ಆಗಿಬಿಡ್ತೀರಾ ಅಂದರೆ ಭ್ರೂಣಕ್ಕೆ ಏನಾದ್ರು ಸಮಸ್ಯೆ ಆಗತ್ತಾ? ಈ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರುತ್ತೆ, ರೈಟ್? ಇಲ್ಲ, ಆ ಥರ ಆಗ್ಲಿಕ್ಕೂ ಚಾನ್ಸಸ್ ಖಂಡಿತ ಇಲ್ಲ. ಯಾಕೆ ಅಂದರೆ ನಾವು ಹೆಚ್ ಎಸ್ ಜಿ ಟೆಸ್ಟ್ ಯಾವಾಗ ಮಾಡ್ತೀವಿ? ಪೀರಿಯಡ್ಸ್ ಆಗಿ ಹತ್ತು ದಿವಸ ಒಳಗೆ, ರೈಟ್? ಸೊ ಆವಾಗ ಬೀಜ ಉತ್ಪತ್ತಿನೇ ಆಗಿರಲ್ಲಲ್ಲ, ಸೊ ಭ್ರೂಣ ಮೇಲೆ ಎಫೆಕ್ಟ್ ಆಗಲಿಕ್ಕೂ ಚಾನ್ಸಸ್ ಎಲ್ಲಿರುತ್ತೆ? ಸೊ ಪ್ರೆಗ್ನೆನ್ಸಿ ಮೇಲೆ ಯಾವುದೇ ರೀತಿ ಎಫೆಕ್ಟ್ ಆಗೋಕ್ಕೂ ಚಾನ್ಸಸ್ ಇಲ್ಲ. Next, H S G test ಯಾರ್ಯಾರಿಗೆ ಮಾಡಿಸ್ಬಾರ್ದು ಅಥವಾ ಯಾವಾಗ ನಾವು ಮಾಡಿಸ್ಬಾರ್ದು? ಹೆಚ್ ಎಸ್ ಜಿ ಟೆಸ್ಟ್ ಏನಾರು ವಜೈನಲ್ ಇನ್ಫೆಕ್ಷನ್ ನಿಮಗೆ ಇದ್ದರೆ, ವೈಟ್ ಡಿಸ್ಚಾರ್ಜ್ ಹಾಗೇನಾರು ಪ್ರಾಬ್ಲಮ್ ಇದ್ದರೆ, ಫೀವರ್ ಇದ್ದರೆ ಮಾಡಿಸ್ಬಾರ್ದು. ಬ್ಲೀಡಿಂಗ್ ಇದ್ದರೆ, ವಜೈನಲ್ ಬ್ಲೀಡಿಂಗ್ ಇದ್ದರೆ ಮಾಡಿಸ್ಬಾರ್ದು. H S G test second half of the cycle ನಡೀತಿದ್ರೆ ಮಾಡಿಸ್ಬಾರ್ದು. ಇಲ್ಲಿಗೆ ನಿಮ್ಮ ಎಲ್ಲ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಅವಶ್ಯಕತೆ ಇದ್ದವರಿಗೆ ನೀವು ಈ ವಿಡಿಯೋನ ಶೇರ್ ಮಾಡ್ಬೋದು. ಮತ್ತು ಇದೇ ಥರ useful, informative and authentic videos ಸಿಗಲಿಕ್ಕೆ ನೀವು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸೊ ಹೊಸ ವಿಡಿಯೋಡಕ್ಕೆ ಸಿಗೋಣ. ಬಾಯ್.